ನಮಸ್ಕಾರ ಸ್ನೇಹಿತರೆ, ಎಲ್ಲ ಸೌಜನ್ಯ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟಗಾರರಿಗೂ, ಸತ್ಯದ ಪರ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. Welcome to my YouTube channel ಜ್ವಾಲಾಮುಖಿಗೆ ನಿಮಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಏನು ಹಿಂದಿಂದ ಇಲ್ಲಿಯವರೆಗೂ ಕೊಂದವರು ಯಾರು, ಅಲ್ಲಿ ಆಗಿರ್ತಕ್ಕಂಥ ಹಿಂದೂಗಳ ಹೆಣ್ಣು ಮಕ್ಕಳ ಮೇಲೆ, ಗಂಡು ಮಕ್ಕಳ ಮೇಲೆ ಅತ್ಯಾಚಾರ, ಅನಾಚಾರ, ಕೊಲೆ ಸುಲಿಗಳ ಬಗ್ಗೆ ಏನೆಲ್ಲ ಅನಾಹುತ ಆಗಿದವೋ ಅದರ ಬಗ್ಗೆ ನಮ್ಮ ಮಹಿಳಾ ಮಣಿಯರು, ನಮ್ಮ ಅಕ್ಕ ತಂಗಿಯರು,
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಡಿಸೆಂಬರ್ ಹದಿನಾರನೇ ತಾರೀಕು ಬೆಳ್ತಂಗಡಿಯಲ್ಲಿ ಕೊಂದವರು ಯಾರು ಸಮಾವೇಶಕ್ಕೆ ಕೊಪ್ಪಳದಿಂದ ನಾವೆಲ್ಲರೂ ಬರ್ತಾ ಇದ್ದೀವಿ. ನೀವು ಬನ್ನಿ ಜೊತೆಯಾಗಿ.
ಅಮ್ಮಂದಿರು ಉಗ್ರ ಹೋರಾಟ ಪ್ರತಿಭಟನಾ ಹಮ್ಮಿಕೊಂಡಿದ್ದಾರೆ. ಸೌಜನ್ಯಳ ಶಕ್ತಿಯಿಂದ, ಮಂಜುನಾಥ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಶಕ್ತಿಯಿಂದ ಈ ಪ್ರತಿಭಟನೆ ಯಶಸ್ವಿ ಆಗಲೆಂದು ದೇವರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಸ್ಕಾರ. ನೋಡಿ, ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂತಹ ಘನಘೋರ ಕೃತ್ಯ ಅದೇ ತಿಂಗಳಲ್ಲಿ ಎರಡು ನಡೆದಿದ್ದು. ಒಂದು ಜೋಡು ಕೊಲೆ, ಒಂದು ಮೂರು ನಾಲ್ಕು ದಿನ ಗ್ಯಾಪಲ್ಲಿ ಸೌಜನ್ಯ ಜೋಡು ಕೊಲೆ. ಇದರಲ್ಲಿ ಇರ್ತಕ್ಕಂಥದ್ದು ಕೂಡ ಸಂತೋಷ್ ರಾವ್. ಫಿಟ್ ಮಾಡೋಕ್ಕೆ ಹೋಗಿದ್ರು, ಅದು ಆಗಲಿಲ್ಲ. ಆದಮೇಲೆ ಸೌಜನ್ಯ ಕೇಸಲ್ಲಿ ಇನ್ವಾಲ್ವ್ ಮಾಡಿದರು. ಅದು ಯಾವಾಗ? ಸೌಜನ್ಯಳ ಸಾಕ್ಷಿಗಳನ್ನೆಲ್ಲ ನಾಶ ಮಾಡಿದ ಮೇಲೆ ಸಂತೋಷ್ ರಾವ್ನನ್ನು ಈ ಕೇಸಲ್ಲಿ ಇನ್ವಾಲ್ವ್ ಮಾಡಿದರು. ಅಕಸ್ಮಾತ್ರು ಆ ವೆಜ್ನ ತಾಂತ್ರಿಕ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿದ ಮೇಲೆ ಇವನು ಫಿಟ್ ಮಾಡೋಕ್ಕೆ ಹೋದರೆ ಇದು ಆಗೋದಿಲ್ಲ ಅಂತೇಳಿ ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿದ ಮೇಲೆ ಅಲ್ಲಿನ ಅಯೋಗ್ಯ I O ಆಗಿರ್ತಕ್ಕಂಥವನು ಈ ಕೇಸಲ್ಲಿ ಇವನ್ನ ಸೇರಿಸಿದ. ಆದರೆ ಸಿ ಬಿ ಐ ತನಿಖೆಯ ರುದ್ರಮುನಿ ಅದಕ್ಕಿಂತ ಮುಂಚಿತೋ ಹಿಂಚಿತವೋ ಗೊತ್ತಿಲ್ಲ. ಆವಾಗ ಅದೇ ಸಿ ಬಿ ಐ ರಿಪೋರ್ಟಲ್ಲಿದೆ ಏನಂತ, ಸಂತೋಷ್ ರಾವ್ ಸೌಜನ್ಯಳ ಕೇಸಿಗಿಂತ ಮುಂಚಿತವಾಗಿಯೇ ಇವನನ್ನು ಫಿಟ್ ಮಾಡಿ ಅರೆಸ್ಟ್ ಮಾಡಿದ್ರು. How is possible? ಇದು ಹೇಗೆ? ಇದರಲ್ಲೇ ಟ್ವಿಸ್ಟ್ ಇರೋದು. ಧರ್ಮಸ್ಥಳದ ನಕಲಿ ದೇವಮಾನವ ಅಂತ ಏನು ಹೇಳಿದ ಇದನ್ನಲ್ಲ, ಆ ದೇವಮಾನವನ ಕೆಲಸನೇ ಇದು. ಧರ್ಮಸ್ಥಳದ ನಕಲಿ ದೇವಮಾನವನ ಕೆಲಸ ಇದು ಎಂದು ಎಲ್ಲರಿಗೆ ಗೊತ್ತಾಗ್ತದೆ. ಧರ್ಮಸ್ಥಳದ ದಣಿಗಳ ಕೆಲಸ ಅಂತೇಳಿ ಎಲ್ಲರಿಗೆ ಗೊತ್ತಾಗ್ತಕ್ಕಂಥ ವಿಚಾರ.
ಹ್ಞೂ ಬಡವರಿಗೊಂದು ನ್ಯಾಯ, ಸೌಕಾರಿಗೊಂದು ನ್ಯಾಯ. ನೋಡಿ, ರಮ್ಯಾ ಅವ್ರಿಗೊಂದು ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ಅದರಲ್ಲೋ ಕೆಟ್ಟ ಕಾಮೆಂಟ್ ಬಂತಂತೇಳಿ ವಿತಿನ್ ಅವರ್ಸಲ್ಲಿ, ವಿತಿನ್ ಡೇಸಲ್ಲಿ ಅವ್ನು ಕರ್ಕೊಂಬಂದು ಬಡ್ದು ಹೊಡೆದು ಅಡಿಷನಲ್ಲೆಲ್ಲ ಹಾಕಿ ಏನೋ ಕಿತಾಪತಿ ಮಾಡಿಬಿಟ್ರು. ಇಲ್ಲಿ ಹನ್ನೆರಡು ಹದಿಮೂರು ವರ್ಷ ಆದರೂ ಸಮೇತ, ಹನ್ನೆರಡು ಹದಿಮೂರು ವರ್ಷ ಆದರೂ ಸಮೇತ ತಪ್ಪಿತಸ್ಥರು ಯಾರು, ರೇಪಿಸ್ಟ್ರು ಯಾರು ಇಲ್ಲಿವರೆಗೆ ಪತ್ತೆ ಹಚ್ಚೋಕ್ಕಾಗಲಿಲ್ಲ. ಅಂಥ ಪೊಲೀಸ್ ಇರ್ತಕ್ಕಂಥದ್ದು ಬೇರೆ ಎಲ್ಲಿ ಅಲ್ಲ, ನಮ್ಮ ಹಿಂದೂಗಳ ಪವಿತ್ಕೊಂಡಿರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮದಲ್ಲಿ, ಬೆಳ್ತಂಗಡಿ ಧರ್ಮಸ್ಥಳ ಎರಡೂ ಒಂದೇ. ಅವಾಗೇನೋ ಬೇರೆ ಬೇರೆ ಹೋಬಳಿ ಪಾಪಡಿ ಅಂತಿದ್ರು, ಈಗೆಲ್ಲ ಒಂದೇ ಆಗಿದೆ ಪೊಲೀಸ್ ಸ್ಟೇಷನ್ ಎಲ್ಲ. ಎರಡೂ ಒಂದೇ ಪೊಲೀಸ್ ಸ್ಟೇಷನ್ಗೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕೇಸು. ನೋಡಿ, ಧರ್ಮಸ್ಥಳದ ಪ್ರಕರಣದಲ್ಲಿ ಮಹೇಶ್ ಶೆಟ್ಟರು ಮತ್ತು ಗುರುವಾಯನಕೆರೆ ಸೋಮನಾಥ್ ನಾಯಕ್ ಅವರ ಟೀಮು ಧರ್ಮಸ್ಥಳದ ಹೆಗ್ಡೆಯ ವಿರುದ್ಧವಾಗಿ, ಅವರ ಫ್ಯಾಮಿಲಿಯ ವಿರುದ್ಧವಾಗಿ ಅದರಲ್ಲಿ ಇಂತಿಂಥವ್ರು ಇರ್ಬೋದು ಅಂತೇಳಿ ಟಿ ವಿ ಮಾಧ್ಯಮದ ಮುಖಾಂತರ ಪ್ರಸಾರ ಮಾಡಿದರು, ಹೇಳಿಕೆ ಕೊಟ್ಟಿದ್ದರು, ಸ್ಫೋಟಕ ಹೇಳಿಕೆ ಕೊಟ್ಟಿದ್ದರು. ಅದಕ್ಕೆ ಡಿಫಮೇಷನ್ ಕೇಸ್ ಎಷ್ಟು ಹಾಕಿರ್ಬೋದು ಗೊತ್ತಾ? ಒನ್ ರುಪಿ, ಕೇವಲ ಒಂದು ರೂಪಾಯಿ ಡಿಫ ಡಿಫಮೇಷನ್ ಕೇಸ್ ಹಾಕಿದ್ದಾರೆ. ಅವನು ಯಾವನು ಗೊತ್ತಾ? ನಮ್ಮ ಮಗು ಇಲ್ಲಿದ್ದಿಲ್ಲ, ಅಮೇರಿಕದಲ್ಲಿತ್ತಲ್ಲ ಅಂತ ಹೇಳಿದ್ರಲ್ಲ, ಅವನೇ ಹಾಕಿರ್ತಕ್ಕಂಥ ಕೇಸು. ಎರಡು ಸಾವಿರದ ಹದಿನೇಳರಲ್ಲಿ ಕೇಸು ಅಕ್ವಿಟ್ ಆಗೋಗಿದೆ. ಕೇಸ್ ಅಂದರೆ ಕ್ಲೋಸ್ ಆಗೋಗಿದೆ. ಇವರಿಗೆ ಫ್ಯಾಮಿಲಿಗೆಲ್ಲ ಅನ್ಯಾಯ ಆಗಿದೆ, ಇಲ್ಲಾಂದರೆ ಇವ್ರ ಮೇಲೆ ಮಾನ ಮೊಕದ್ದಮೆ ಆಗಿದೆ, ಇವರಿಗೆಲ್ಲ ದೊಡ್ಡ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತೇಳಿ ಅವತ್ತಿನ ದಿನವೇ ಮಹೇಶಣ್ಣನನ್ನು ಜೈಲಿಗೆ ಹಾಕ್ಸ್ಬೋದಾಗಿತ್ತಲ್ಲ. ಆ ಕೇಸಿಗೆ ಏನು ಬೇಕು ಆ ಸಾಕ್ಷಿ ಒದಗಿಸಿ ಏನು ಬೇಕಾದ್ರೂ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಕೇಸ್ ಯಾಕೆ ಬಿದ್ದೋಯ್ತು? ಇವ್ರ ಕೆಲಸ ಹೆಂಗೆ ಗೊತ್ತೇನ್ರಿ? ಯಾರು ಧರ್ಮಸ್ಥಳದ ಬಗ್ಗೆ, ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಏನು ಮಾತಾಡ್ತಾರೋ ಅಂಥವ್ರಿಗೆಲ್ಲ ಡಿಫಮೇಷನ್ ಕೇಸ್ ಹಾಕ್ಬಿಡೋದು, ಇಲ್ಲ ಗ್ಯಾಗ್ ಆರ್ಡ್ರೋ ಯಾವುದೋ ಒಂದು ಹಾಕ್ಬಿಡೋದು. ಇದು ಕೆಲಸ ಮಾಡ್ತಕ್ಕಂಥದ್ದೇ ಇಂಥದ್ದು. ಅವ್ರು ಯಾರೋ ಬಿ ಜೆ ಪಿಯವರೊಬ್ಬರು ದೊಡ್ಡವರು, ಬಿ ಎಲ್ ಸಂತೋಷ್ ಏನೇ ಇರಬೇಕು, ಅವ್ರು ಹೇಳ್ತಾರೆ ಕೋರ್ಟಿಗೆ ಹೋದರೆ ನ್ಯಾಯ ಸಿಗೋದಿಲ್ಲ, ಧರ್ಮಸ್ಥಳಕ್ಕೆ ಹೋಗಿ ನ್ಯಾಯ ಸಿಗುತ್ತಂತ. ಅಲ್ಲ ಸ್ವಾಮಿ, ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಅನಾಹುತಗಳಾಗಿದ್ದಾವಲ್ಲ, ಇದಕ್ಕೆಲ್ಲ ನ್ಯಾಯ ನ್ಯಾಯ ನ್ಯಾಯಾಲಯಕ್ಕೆ ಹೋಗ್ಬೇಕಾ ಇಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾ? ಆ ದೇವಸ್ಥಾನಕ್ಕೆ ಹೋಗಿರ್ತಕ್ಕಂಥ ನ್ಯಾಯ ಅಂದರೆ ಸಾಯಿಸೋದಾ? ನೀವೇ ಹೇಳ್ಬೇಕಿದ್ನೆಲ್ಲ, ನಮಗಂತೂ ಗೊತ್ತಾಗ್ತಿಲ್ಲ ಅದು. ಧರ್ಮಸ್ಥಳಕ್ಕೆ ಹೋಗಿರ್ತಕ್ಕಂಥ ಭಕ್ತಾದಿಗಳು ಎರಡು ಸಾವಿರದ ಹನ್ನೆರಡರ ಹಿಂದೆ ಅವಾಗೆಲ್ಲ ನಿಗೂಢ ರಹಸ್ಯವಾಗಿ ಕಾಣೆ ಆಗ್ತಾಯಿದ್ರು, ಅನಾಥವಾಗಿ ಎಲ್ಲೋ ಸಿಗ್ತಾಯಿದ್ರು, ನೇತ್ರಾವತಿ ದಡದಲ್ಲೋ ಇನ್ನೆಲ್ಲೆಲ್ಲೋ ಸಿಗ್ತಾಯಿದ್ರು. ಅವನ್ನೆಲ್ಲ ತಗೊಂಡೋಗಿ ಅವತ್ತೇ ಪೋಸ್ಟ್ಮಾರ್ಟಮು, ಅವತ್ತೇ ಮಣ್ಣು ಮಾಡಿಬಿಡೋದು, ಇಲ್ಲ ಸುಟ್ಟಾಕ್ಬಿಡೋದು, ಈ ಕೆಲಸ ಮಾಡ್ತಾಯಿದ್ರು. ಆದರೆ ನಮ್ಮ ಸೌಜನ್ಯ ದೇವಿ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ತೀರ್ಕೊಂಡ್ಲಲ್ಲ, ತೀರ್ಕೊಂಡ್ಲ ಮೊದಕ್ಕಿಂತ ಮುಂಚೆ ಅತ್ಯಾಚಾರ ಅನಾಚಾರ ಮಾಡಿ ಸಾಯಿಸಾಕಿದ್ರಲ್ಲ, ಅಲ್ಲಿಗೆ ಕೇಸೆಲ್ಲ ಕ್ಲೋಸ್ ಆದವು. ಅಂದರೆ ನಡೆದಿದ್ದಾವೆ, ಬಟ್ಟು ಕಣ್ಣಿಗೆ ಕಾಣದೆ ನಡೆದಿರಬಹುದು. ನಡೆದವೋ ಬಿಟ್ಟವೋ ಗೊತ್ತಿಲ್ಲ. ತನಿಖೆಯಿಂದ ಅಲ್ಲಿನ ಐಒಗಳು ಯಾರು ಇವಾಗಿದ್ದಾರೋ, ಎಸ್ I T ಅಧಿಕಾರಿಗಳು ಏನು ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಏನಂಬೋದು. ಬಟ್ ಅವ್ರು ನಿಖರವಾಗಿ ತನಿಖೆ ಮಾಡ್ತಾರೆ ಅಂಬೋದು ನಂಬಿಕೆ ಅಂತ ನಮಗಿಲ್ಲ. ಡಿಫಾಮೇಷನ್ ಕೇಸ್ ಬಗ್ಗೆ ಮಾತಾಡ್ತಿಲ್ಲ ನಿಮಗೆ. ಡಿಫಾಮೇಷನ್ ಕೇಸಿನ ಬಗ್ಗೆ ವಿವರಣೆ ನಮ್ಮ ಮೇಡಮ್ ಅವ್ರು ಕೊಟ್ಟಿದ್ದರು ಅಲ್ಲೇ, ಆ ವಿಡಿಯೋ ಸಮೇತ ಹಾಕಿದ್ದೆ, ಪ್ರಸನ್ನಕ್ಕ ಅಂತೇಳಿ. ಅದ್ರ ಬಗ್ಗೆ ಇನ್ನೇನು ಹೆಚ್ಚಿಗೆ ಹೇಳೋಕ್ಕಾಗೋದಿಲ್ಲ ನಮ್ಮ ಕೈಲಿ. ಅಷ್ಟೇ ಹೇಳ್ಬೋದು, ಇವರು ಸುಳ್ಳು ಕೇಸ ಹಾಕ್ತಾನೆ ಇರ್ತಾರೆ, ಅವ್ರು ಬಿದ್ದು ಹೋಗ್ತಾನೆ ಇರ್ತವೆ. ಆ ಕೇಸ್ಗೆ ಅವ್ರು ಬರೋದೇ ಇಲ್ಲ, ಯಾಕಂದರೆ ಡಾಕ್ಯುಮೆಂಟ್ ಇಲ್ಲ ಅವ್ರ ಹತ್ರ. ಹಾಗಾಗಿ ನೋಡಿ, ಧರ್ಮಸ್ಥಳದ ಧರ್ಮಾಧಿಕಾರಿ ಯಾವ ಧರ್ಮಾಧಿಕಾರಿ ನನಗಂತೂ ಗೊತ್ತಿಲ್ಲ. ಧರ್ಮಾಧಿಕಾರಿ ಅಂತೇಳಿ ಧರ್ಮಾಧಿಕಾರಿ ಅಂತೇಳಿ ಇಡೀ ರಾಜ್ಯದ ಜನತೆಗಳ ಮೇಲೆ ಧರ್ಮವನ್ನು ಪ್ರಸಾರ ಮಾಡ್ತಾನೋ ದಂಡೆಯನ್ನು ಪ್ರಸಾರ ಮಾಡ್ತಾನೋ ನನಗಂತೂ ಗೊತ್ತಿಲ್ಲ. ಎಲ್ಲರಿಗೆ ಬೆನ್ನಿಗೆ ಹೊಡೆದು ಬೆನ್ನಿಗೆ ಹೊಡೆದು ಅವ್ರ ರಕ್ತ ಹೀರಿ ಅಕ್ರಮವಾಗಿ ಬಡ್ಡಿ ವಸೂಲು ಮಾಡ್ತಾವನೆ. ಇದರ ಬಗ್ಗೆ, ಸ್ಥಳದ ಅಕ್ರಮ ಬಡ್ಡಿ ದಂಧೆಯ ಬಗ್ಗೆ ಗುರುವಾಯನಕೆರೆ ನಾಗರಿಕ ಸೇವಾ ಟ್ರಸ್ಟ್ ಕಡೆಯಿಂದ ಸೋಮನಾಥ್ ನಾಯಕ್ ಮತ್ತು ರಂಜನ್ ರಾವ್ ಅವರು ಕೇಸ್ ಹಾಕಿದರು. ಅದು ಮುಂದಿನ ತಿಂಗಳು ಅಂದರೆ ಎಂಟನೇ ತಾರೀಕು ಒಂದನೇ ತಿಂಗಳು ಹೀರಿಂಗ್ ಬರುತ್ತೆ. ಅದು ಏನಾಗುತ್ತೋ ಗೊತ್ತಿಲ್ಲ. ಅವ್ರ ಪ್ರಕಾರವಾಗಿ ಗುರುವಾಯನಕೆರೆ ಅವರ ಪ್ರಕಾರವಾಗಿ ಒಂದು ಮೂರು ನಾಲ್ಕು ವರ್ಷ ಜೈಲಾಗ್ಬೋದು. ಯಾರಿಗೆ? ಹೆಗ್ಡೆಗೆ. ಡೈರೆಕ್ಟ್ ಹೇಳೋದು, ಅದಕ್ಕೇನು ಸಮಸ್ಯೆ ಇಲ್ಲ. ಯಾಕಂದರೆ ಬೇಲ್ ತಗೊಂಡು ಹೊರಗೆ ಇರ್ಬೋದು. ಈ ಥರ ಎಲ್ಲ ಕೇಸ್ ಹಾಕೊಂಡ್ಮೇಲೆ ಸಮೇತ ನಾವು ನಿಯತ್ತಾಗಿ ಸಂಘ ಮಾಡ್ತಾಯಿದ್ದೀವಿ ಹಾಗೆ ಹೀಗೆ ಅಂತೇಳಿ ಬೊಬ್ಬೆ ಹೊಡಿತಾರಲ್ಲ, ಇವರಿಗೆಲ್ಲ ನಮ್ಮ ಕರ್ನಾಟಕದ ಜನತೆ ಸಪೋರ್ಟ್ ಮಾಡ್ತಾಯಿದೆ. ಮೇನಾಗಿ ನಮ್ಮ ಎಂಜಲು ಕಾಸಿನ ಮಾಧ್ಯಮಗಳು ಮತ್ತು ಎಂಜಲು ಕಾಸು ತಿನ್ನುವಂತಹ, ಅವರ ಎಂಜಲು ಕಾಸು ನಮ್ಮ ಕಾಸಲ್ಲ, ತಿನ್ನುವಂತಹ ರಾಜಕಾರಣಿಗಳು, ಕೆಲವು ರಾಜಕಾರಣಿಗಳು ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇದೆಲ್ಲ ಕರೆಕ್ಟ್ ಇದೆ, ಹಾಗಿದೆ, ಹೀಗಿದೆ ಅಂತೇಳಿ. ಸ್ವಾಮಿ, ಬಡವ್ರ ರಕ್ತ ಹೀರಿ ಅಕ್ರಮವಾಗಿ ಸುಲಿಗೆ ಮಾಡಿರ್ತಕ್ಕಂಥ ದುಡ್ಡನ್ನು ನಿಮಗೆ ಕೊಡ್ತಕ್ಕಂಥದ್ದು. ನೀವು ಬಡವರ ಪರ ನಿಂತ್ಕೋಬೇಕು, ಆದರೆ ನೀವು ನಿಂತ್ಕೊಳ್ತಕ್ಕಂಥದ್ದು ಅಕ್ರಮ ಬಡ್ಡಿ ದಂಧೆಕೋರರ ಪರ. ಇದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆಲ್ಲ ಶಿಕ್ಷೆ ಯಾವಾಗ ಗೊತ್ತಿಲ್ಲ, ಆಗುತ್ತೆ ಸ್ವಲ್ಪ ಲೇಟಾಗಿ. ನೋಡಿ, ಮಹೇಶಣ್ಣನನ್ನು ಕೊಂದಾಕ್ಬೇಕು ಅಂತ ನೋಡಿದರು. ಈಗ ಜಯಂತಣ್ಣನನ್ನು ಸಮೇತ ಯಾವುದೋ ಒಂದು ಕೇಸಲ್ಲಿ ಸಿಗಾಕ್ಸಿ ಏನು ಮಾಡ್ಬೇಕಂತ ಹೊರಟಿದ್ದಾರೆ. ಗಿರೀಶ್ ಮಟ್ಟಣ್ಣನವರನ್ನು ದೇಶದ್ರೋಹಿ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಅವ್ರನ್ನ ಕೂಡ ಏನು ಮಾಡೋಕ್ಕೆ ಹೊರಟಿದ್ದಾರೆ ನನಗಂತೂ ಗೊತ್ತಾಗ್ತಿಲ್ಲ. ನೋಡಿ, ಸತ್ಯದ ಪರ ಹೋರಾಟ ಮಾಡ್ತಕ್ಕಂಥವ್ರ ಮೇಲೆ ಈ ಥರ ಎಲ್ಲ ಅಲಿಗೇಷನ್ ಮಾಡ್ತಾಯಿದ್ರೆ ಹೋರಾಟ ಮಾಡೋರು ಎಲ್ಲಿ ಹೋಗ್ತಾರೆ ಹೇಳ್ರಿ? ಹೋರಾಟ ಮಾಡೋಕ್ಕೆ ಯಾರಾದರೂ ಮುಂದೆ ಬರ್ತಾರಾ?
ಜನರು ಜಾಗೃತರಾಗಿ ಸತ್ಯವನ್ನು ಪರಿಶೀಲಿಸಿ, ಎಲ್ಲಿ ಸತ್ಯ ಇದೆ, ಎಲ್ಲಿ ಸುಳ್ಳಿದೆ, ಇದರ ಬಗ್ಗೆ ಗಮನ ಹರಿಸಿ. ದಯವಿಟ್ಟು ನಾಳೆ ಕೊಂದವರು ಯಾರು ಟೀಮಿನ ಜೊತೆ ಕೈ ಜೋಡಿಸಿ, ದಯವಿಟ್ಟು ಕೈ ಜೋಡಿಸಿ. ಆದಷ್ಟು ಬಸ್ಸೆಲ್ಲ ಫ್ರೀ ಇದ್ದಾವೆ, ಇಲ್ಲ ದುಡ್ಡಿದ್ದಂಥವ್ರು ಸ್ವಲ್ಪ ಆದಷ್ಟು ಬೇಗ ಹೋಗಿ, ದುಡ್ಡಿಲ್ಲದಂಥವ್ರು ಗೌರ್ಮೆಂಟ್ ಬಸ್ಸಿಗಾದರೂ ಹೋಗಿ, ಇಲ್ಲ ಏನೋ ಬೇರೆ ವ್ಯವಸ್ಥೆ ಫ್ರೆಂಡ್ಸ್ ಸರ್ಕಲ್ಲಾಗಿ ಮಾಡ್ಕೊಂಡು ಹೋಗಿ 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 ಕೊಂದವರು ಯಾರು ಎಂಬುವರ ಟೀಮಿನ ಜೊತೆ ಸೇರಿಕೊಂಡು ಬೃಹತ್ ಪ್ರತಿಭಟನೆ ಮಾಡಿ ಧರ್ಮಸ್ಥಳದ ಕಾಮಂದನು ಕಾಮಂದರುಗಳು ಯಾರಿದ್ದಾರೋ ಅವರೆಲ್ಲ ಬಯಲಿಗೆ ಬರಲಿ, ನೊಂದಂಥವರಿಗೆ ನ್ಯಾಯ ಸಿಗಲಿ, ಸೌಜನ್ಯಳಿಗೆ ನ್ಯಾಯ ಸಿಗಲಿ. Justice for Soujanya. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಕೊಂದವರಾರು ಟೀಮಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಹೋಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಧರ್ಮಸ್ಥಳದ ಬಗ್ಗೆ ಮಾತಾಡೋಣ. ನಮಸ್ಕಾರ. ಎಲ್ಲ ಕರ್ನಾಟಕ ಜನತೆಗೂ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಇಷ್ಟೊತ್ತು ವೀಕ್ಷಣೆ ಮಾಡಿ ನಮ್ಮ ಚಾನಲ್ಗೆ ಯಾರೆಲ್ಲ ಎಲ್ಲ ಕರ್ನಾಟಕ ಜನತೆಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ನಮಸ್ಕಾರ.